PSI ಅನುಮಾನಾಸ್ಪದ ಸಾವು ರಾಜಕೀಯ ತಿರುವನ್ನ ಪಡೆದುಕೊಂಡಿದೆ. ಇಂದು ಪ್ರಕರಣದ ಫೈಲ್ ಸಿಐಡಿಗೆ ಹಸ್ತಾಂತರ ಆಗಲಿದೆ. ಸಿಬಿಐಗೆ ಕೇಸ್ ವರ್ಗಾಯಿಸಬೇಕು, ಶಾಸಕ ಚೆನ್ನಾರೆಡ್ಡಿ ಪುತ್ರ ಅರೆಸ್ಟ್ ಆಗಬೇಕೆಂದು ಮೃತ ಪರಶುರಾಮ್ ಸಹೋದರ ಆಗ್ರಹಿಸಿದ್ದಾರೆ. ವಿಪಕ್ಷ ನಾಯಕ ಆರ್.ಅಶೋಕ್ ಮೃತ ಪಿಎಸ್ಐ ಮನೆಗೆ ಭೇಟಿ ನೀಡಿ ಮಾಹಿತಿಯನ್ನು ಪಡೆದಿದ್ದಾರೆ.
ಕೊಪ್ಪಳ ಜಿಲ್ಲೆ ಕಾರಟಗಿ ತಾಲೂಕಿನ ಸೋಮನಾಳ ಅನ್ನೋ ಕುಗ್ರಾಮದಲ್ಲಿ ಹುಟ್ಟಿ ಬೆಳೆದಿದ್ದ ಪರಶುರಾಮ್ ತನ್ನ ಬಡತನ ಮೆಟ್ಟಿ ನಿಂತಿದ್ದ. 8 ಸರ್ಕಾರಿ ನೌಕರಿ ಗಿಟ್ಟಿಸಿಕೊಂಡಿದ್ದ. ಯಾದಗಿರಿ ಪಿಎಸ್ಐ ಆಗಿದ್ದ ಪರಶುರಾಮ್ ಕಳೆದ ಶುಕ್ರವಾರ ತನ್ನ ನಿವಾಸದಲ್ಲೇ ನಿಗೂಢವಾಗಿ ಸಾವನ್ನಪ್ಪಿದ್ದ. ಪರಶುರಾಮ್ ಸಾವು ಇದೀಗ ರಾಜಕೀಯ ತಿರುವು ಪಡೆದುಕೊಂಡಿದೆ. ಪಿಎಸ್ಐ ನಿಗೂಢ ಸಾವಿಗೆ ಯಾದಗಿರಿ ಶಾಸಕ ಚೆನ್ನಾರೆಡ್ಡಿ ಹಾಗೂ ಪುತ್ರ Pampana Gouda ಕಾರಣ ಅಂತ ಪಿಎಸ್ಐ ಪತ್ನಿ ಕೇಸ್ ದಾಖಲಿಸಿದ್ದಾರೆ. ಪಿಎಸ್ಐ ಪೋಸ್ಟ್ಗೆ ವರ್ಗಾವಣೆಗಾಗಿ ಶಾಸಕರು 20ರಿಂದ 30 ಲಕ್ಷಕ್ಕೆ ಹರಾಜು ನಡೆಸಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಯಾದಗಿರಿ ಪಿಎಸ್ಐ ಪರಶುರಾಮ ನಿಗೂಢ ಸಾವು ಕೇಸ್, ಸಿಐಡಿ ಅಧಿಕಾರಿಗಳಿಗೆ ಇಂದು ಕೇಸ್ ಫೈಲ್ ಹಸ್ತಾಂತರ. ಈ ನಡುವೆ ಪ್ರಕರಣದ ತನಿಖೆಗೆ ಸಿಐಡಿ ಎಂಟ್ರಿ ಕೊಟ್ಟಿದೆ. ನಿನ್ನೆ ಒಂದಷ್ಟು ದಾಖಲೆಗಳನ್ನ ಕಲೆ ಹಾಕಿದ್ದು, ಇವತ್ತು ಯಾದಗಿರಿ ಪೊಲೀಸರು ಸಿಐಡಿ ಅಧಿಕಾರಿಗಳಿಗೆ ಕೇಸ್ ಫೈಲ್ ಹಸ್ತಾಂತರಿಸಲಿದ್ದಾರೆ. ಡಿಜಿ ಮತ್ತು ಐಜಿಪಿ ಆದೇಶದ ಮೇರೆಗೆ ಹಸ್ತಾಂತರಿಸಲಾಗ್ತಾ ಇದೆ ಅಂತ ಯಾದಗಿರಿ ಜಿಲ್ಲಾ ಎಸ್ಪಿ ಮಾಹಿತಿ ತಿಳಿಸಿದ್ದಾರೆ. ರಕ್ಷಣೆಗಾಗಿ ಗೃಹ ಸಚಿವರ ಮೊರೆ ಹೋದ್ರ ಕೈ ಶಾಸಕ. ಕೇಸ್ ದಾಖಲಾಗ್ತಾ ಇದ್ದಂತೆ ಯಾದಗಿರಿ ಶಾಸಕ ಚೆನ್ನಾರೆಡ್ಡಿ ಮತ್ತು ಅವರ ಪುತ್ರ ನಾಪತ್ತೆಯಾಗಿದ್ರು. ಆದ್ರೆ ನಿನ್ನೆ ಬೆಂಗಳೂರಿನಲ್ಲಿ ಪ್ರತ್ಯಕ್ಷವಾಗಿದ್ರು. ಮುಖ್ಯಮಂತ್ರಿಗಳ ನಿವಾಸ ಕಾವೇರಿಗೆ ಭೇಟಿ ನೀಡಿ ಅಲ್ಲಿ ಸಿಎಂ ಸಿದ್ದರಾಮಯ್ಯ ಮತ್ತು ಗೃಹ ಸಚಿವ ಪರಮೇಶ್ವರನ್ನ ಭೇಟಿಯಾಗಿ ಚರ್ಚಿಸಿದ್ದಾರೆ. ಈ ಪ್ರಕರಣದಲ್ಲಿ ನಮ್ಮದೇನು ತಪ್ಪಿಲ್ಲ ಅಂತ ವಿವರಣೆ ನೀಡಿದ್ದಾರೆ ಎನ್ನಲಾಗಿದೆ. ಶಾಸಕರಿಗೆ ಹಣ ಹೊಂದಿಸುತ್ತಿದ್ದ ಪರಶುರಾಮನ ಸ್ನೇಹಿತ ಹೇಳಿಕೆ. ಶಾಸಕರಿಗೆ ನೀಡೋದಕ್ಕೆ ಪಿಎಸ್ಐ ಪರಶುರಾಮ ಪತ್ನಿಯ ಚಿನ್ನಾಭರಣ ಅಡ ಇಟ್ಟಿದ್ದ. ಬ್ಯಾಂಕ್ನಿಂದ ಪರ್ಸನಲ್ ಲೋನ್ ತೆಗೆದುಕೊಂಡಿದ್ದ. ಆದ್ರೆ ಶಾಸಕರು ಕೇಳಿದಷ್ಟು ಹಣ ಕೊಡೋದಕ್ಕೆ ಆಗಲ್ಲ ಅಂತ ಹೇಳಿದ್ದ ಅಂತ ಪರಶುರಾಮ್ ಸ್ನೇಹಿತ ಯರಿಸ್ವಾಮಿ ಅನ್ನೋರು ಹೇಳಿದ್ದಾರೆ.
ಗೋಲ್ಡ್ ಅಲ್ಲ ಮೇಡಮ್,
ಗೋಲ್ಡ್ ಒತ್ತೆ ಇಟ್ಟು ದುಡ್ಡು ಕೊಡಾಕ ಹೋಗಿದ್ರು ಸರ್.
ವಾಯ್ಸ್ ರೆಕಾರ್ಡ್ ಕೂಡ ಐತ್ರಿ. ಮಾತಾಡಿದ್ ಕೂಡ ಭಾಳ ಭಾಳ ಅಂದ್ರೆ ಭಾಳ ಸುಮ್ಮನೆ
ಗೋಲ್ಡ್ ಒತ್ತಾಯ್ತು.
ಹಾ ಸರ್, ಗೋಲ್ಡ್ ಒತ್ತೆ ಇಟ್ಟು ದುಡ್ಡು ಕೊಡಕ್ ಹೋಗಿದ್ರು ಸರ್.
ಡಿಪ್ರೆಸ್ ಆಗಿ ಮಾತಾಡ್ತಾನ. ರೆಕಾರ್ಡ್ ಇದೆ, ವಾಯ್ಸ್ ರೆಕಾರ್ಡ್ ಐತಿ.
ಆಮೇಲೆ ನಮಗೆಲ್ಲ ಹೇಳಿದ್ರು, ಹಿಂಗ ಇಲ್ಲ ದುಡ್ಡು ಕೇಳ್ತಾ ಇದಾರೆ, ಕೊಡ್ಲೇಬೇಕು ಹಂಗೆ ಹಿಂಗೆ.
ಮೃತನ ಮನೆಗೆ ನಿನ್ನೆ ಭೇಟಿ ನೀಡಿದ್ದ ವಿಪಕ್ಷ ನಾಯಕ ಆರ್.ಅಶೋಕ್ ಸಿಐಡಿ ತನಿಖೆಯಿಂದ ನ್ಯಾಯ ಸಿಗಲ್ಲ, ಕೇಸನ್ನ ಸಿಬಿಐಗೆ ವಹಿಸಬೇಕು ಅಂತ ಆಗ್ರಹಿಸಿದ್ದಾರೆ.
ಇದನ್ನ ನಾವು COD ತನಿಖೆಯನ್ನ ಒಪ್ಪಲ್ಲ. ನಾವು ಯಾರು COD ತನಿಖೆಯನ್ನ ಯಾರು ಕೇಳಿ, ಪರಮೇಶ್ವರ್ಗೆ ಯಾರು ಅರ್ಜಿ ಕೊಟ್ಟಿದ್ರು? ಯಾರು ಕೊಟ್ಟಿಲ್ಲ. ಅವ್ರ ಮನೆಯವರು ಕೊಟ್ಟಿಲ್ಲ, ಪಬ್ಲಿಕ್ಸು ಕೊಟ್ಟಿಲ್ಲ, ಮಾಧ್ಯಮದವರು ಕೊಟ್ಟಿಲ್ಲ, ಯಾರು ಇಲಾಖೆಯವರು ಕೊಟ್ಟಿಲ್ಲ ಬಿಡಿ. ಇಲಾಖೆಯವರು ಒಂದು ಸತ್ತೋಗಿದ್ದಾರೆ ಅಂತ ಅನ್ಸುತ್ತೆ, ಅವರೇ ಕೊಡ್ಬೇಕಾಯ್ತು. ಯಾಕಂದ್ರೆ ನಮ್ಮ ಇಲಾಖೆಯಲ್ಲಿ ನಾಳೆ ನನಗೂ ಆತೈತೆ ಅಂತ ಅವ್ರ ಜ್ಞಾನ ಇದ್ದಿದ್ರೆ ಇಲಾಖೆಯವ್ರಿಗೆ ಕೊಡ್ಬೇಕಾಯ್ತು, ಅವರೇ ಕೊಡ್ಬೇಕಾಯ್ತು, ಅವರು ಕೊಟ್ಟಿಲ್ಲ. ಅದರಿಂದ ಇದನ್ನ ನಾವ್ಯಾರು CID ತನಿಖೆ ಕೇಳಿಲ್ಲ, ಇದು CBI ತನಿಖೆ ಆಗಬೇಕು. ಇದು.
ಅದೇನೇ ಇರಲಿ, ಪ್ರಾಮಾಣಿಕ ಅಧಿಕಾರಿ ಅಂತಲೇ ಹೆಸರು ಪಡೆದಿದ್ದ ಪಿಎಸ್ಐ ಪರಶುರಾಮ್ ನಿಗೂಢ ಸಾವು ಸಾಕಷ್ಟು ಅನುಮಾನ ಮೂಡಿಸಿದೆ. ಈ ಪ್ರಕರಣದ ಕುರಿತು ಸಮಗ್ರ ತನಿಖೆ ನಡೆದು ತಪ್ಪಿತಸ್ಥರಿಗೆ ಶಿಕ್ಷೆಯಾಗಬೇಕಿದೆ. ಕೊಪ್ಪಳದಿಂದ ಸಂಜಯ್ ಜೊತೆ ಅಮೀನ್ ಹೊಸೂರ್, TV9, Yadgir.